ಅವತಾರ ಹೆಂಗಾಗ್ಯದ, ಯಾವ ರೀತಿ ಆಗ್ಯಾವ ನೋಡ್ರ. ಹಾಗಾರೆ ಇಲ್ಲಿ ನೋಡ್ಬೋದು ಹೆಂಗೆ ಕಾಣಿಸುತ್ತಾನ. ಹಾಯ್ ಕರ್ ನೋಡ್ಬೋದು ಬೂದಿ ಬೆಲಿ ಥರ. ಹಾಯ್ ಹಲೋ ನಮಸ್ಕಾರ ರೀ, ನಾನು ನಿಮ್ಮ ಸಂದೀಪ್. ಇವತ್ತು ಏನದ ಅಂದ್ರೆ ಇವತ್ತು ನಾ ಕೆಲಸ ಸ್ಟಾರ್ಟ್ ಮಾಡಿದ್ದೆವು, ಇಟಂಗ್ ಬಟ್ಟಿ ಇಟಂಗ್ ಬಡಿಯೋದು. ಈಗ ಬರ್ರಿ, ಅಲ್ಲಿ ಎಲ್ಲ ಕೆಸರು ನೆನಕಕ್ಕೆ ಹಾಕಿದೆವು. ಕೆಸರೆಲ್ಲ ಮತ್ತು ಮೆತ್ತಗೆ ನೀರೆಲ್ಲ ತೊಳ್ತದ. ಈಗ ಇಷ್ಟರದಾಗ ಟ್ಯಾಕ್ಟರ್ ತಿರುಗಾಡಿಸ್ತೇವೆ, ಅದ್ರ ಮ್ಯಾಗ ತಿರುಗಾಡಿಸಿ ಇವತ್ತಿಂದು ಬ್ಲಾಗ್ ಭಾರಿ ಇಂಟ್ರೆಸ್ಟಿಂಗ್ ಆಗದ. ವಿಡಿಯೋ ಲಾಸ್ಟ್ ತಕ್ಕ ನೋಡಿ.
ಫ್ರೆಂಡ್ಸ್, ಇಟ್ಟಂಗಿ ಬಟ್ಟಿ ಕೆಲಸ ಚಾಲೂ ಮಾಡೀವಿ ನಾವು. ಇಟ್ಟಂಗಿ ಬಡಿಯೋದು ಹೊಡ ಎಲ್ಲ ಸಾಫ್ ಮಾಡಕತ್ತೀನಿ, ಕಸ ಹುಡುಗಾಕತ್ತೀನಿ. ಮತ್ತು ನೋಡ್ರಿ ನೀವು ಇಲ್ಲೆಲ್ಲ ಮಣ್ಣೆಲ್ಲ ಹಳ ಜಗ್ಗಿ, ನಿನ್ನೆ ಹಳ ಜಗ್ಗಿಟ್ಟಿವಿ, ಇವತ್ತು ನೀರು ಬಿಟ್ಟಿವಿ ನೋಡ್ರಿ. ನೀರು ಬಿಡೋಣ, ಎಲ್ಲ ನೀರು ತೆಳಗಿಂದ ಹೊರಗೆ ಬರಾಕತ್ತೇವ. ನೆಂದದ ಮಸ್ತ್ ಕಾಣಿಸ್ತಿರ್ಬೋದು, ತೆಳಗಿಂದ ನೀರು ಬಂದವ, ಚಲೋ ನೆಂದದ.
ನೋಡ್ರಿ ನೆಂದದ್ ನೋಡ್ರಿ.
ಈಗ ಇದ್ರ ಮೇಲೆ ಟ್ಯಾಕ್ಟರ್ ತಿರುಗಾಡಿಸ್ತಾರ. ನಾ ಇಲ್ಲಿ ಕಸ ಹುಡ್ಗಾಕತ್ತೀನಿ. ಮತ್ತು ನೋಡಿ ಅವ್ರು ನಾಡದ ಕೆಲ್ಸದ ಸಲುವಾಗಿ ರೆಡಿ ಮಾಡಕತ್ತಾರ. ಮತ್ತೊಂದು ಹಳ ಜಗ್ಗಾಕತ್ತಾರ ನೋಡ್ರಿ ಈಗ. ಮತ್ತು ಇದು ಕೆಸರು ಕಲಸಿ ಇವತ್ತು ರಾತ್ರಿ ಎಷ್ಟು ಕೆದ್ದು ಬಡಿತೀವಿ ಅಂತೇಳಿ
ಈಗ ನೋಡ್ರಿ ಕೆಲಸ ಅಂತ ಸ್ಟಾರ್ಟ್ ಆಗದ. ಇವತ್ತು ಕಸ ಅಂತ ಹುಡ್ಕೋತಾರ, ಎಲ್ಲ ಬಕೆಟ್ ಐತಿ ಇಟ್ಟಿದ್ದೀವಿ ಇಲ್ಲೇ. ಅಲ್ಲಿ ನೋಡ್ಬೋದು ಎರಡು ಗಾರಿ ಅವ ಅಲ್ಲಿ. ಈಗ ಟ್ರೆಸ್ದಾಗ ಟ್ಯಾಕ್ಟರ್ ತಿರುಗಿಸಿ ಮಣ್ಣೆಲ್ಲ ಕಲಸ್ಕೊಡ್ತಾರೆ. ಕಲಸ್ಕೊಡೋ ಬಳಿಕ ನಾವು ರಾತ್ರಿ ಎಷ್ಟು ಗಂಟೆಗೆ ಎದ್ದು ಕೆಸರು ಕಲಿಸ್ತೇವೆ, ನಾವು ಕೆಲಸ ಮಾಡ್ತೇವೆ ಅನ್ನೋದು ನೀವು ನೋಡ್ರಿ.
ನೋಡ್ರಿ. ಈಗ ಟ್ಯಾಕ್ಟರ್ ತಿರುಗಿಸಿ ಕೊಟ್ಟಾರ. ಮತ್ತು ಕೆಸರು ಒಂದು ಕಡೆ ಗೋಳೆ ಮಾಡ್ಬೇಕತ್ತ ನೋಡ್ರಿ. ಕೆಸರು ಎಲ್ಲಿ ತನ ಹೋಗ್ಯದ, ಒಂದು ಕಡೆ ಗೋಳೆ ಮಾಡಕತ್ತಾರ ನೋಡ್ರಿ ಅವರು. ಭಾಳ ಹೈರಾಣ ಇರ್ತದ್ರಿ ಕೆಲಸ.
ಬರ್ರಿ, ಟೈಮ್ ಅಂತೂ 3:30 ಆಗ್ಯದ. ಅಲ್ಲಿ ನೋಡ್ಬೋದು ಚಂದ್ರ ಎಷ್ಟು ಚೆನ್ನಾಗಿ ಕಾಣಿಸ್ತಾನ. ಥಂಡಿ ಅಂತೂ ಭಾಳ ಅದ ರೀ ಕೆಲ್ಸದಾಗ. ಈಗ ಕೆಲಸ ಅಂತೂ ಸ್ಟಾರ್ಟ್ ಮಾಡ್ಬೇಕಾಗ್ತದ. ಮತ್ತು 2 ಗಂಟೆಗೆ ಒಂದು ಸಲ ಎದ್ದಿದ್ದ, ಆವಾಗ ನೋಡ್ದೆ ಕೆಸರು ಇನ್ನೂ ಅದು ತುಂಬ ಅಳಸಿತ್ತು. ಅದ್ರ ಸಲಕ್ಕೆ ಕೆಸರಿಗೆ ಏನು ಇದು ಮಾಡಿಲ್ಲ ನಾವು. ಈಗ ಬರೀ ಕೆಸರು ಗಿಸರು ಎಲ್ಲ ಸೆಟ್ ಆಗ್ಯದ. ಈ ಟೈಮ್ 3 ಗಂಟೆ ಆಗುತ್ತೆ. ಈ ಕೆಲಸ ಸ್ಟಾರ್ಟ್ ಮಾಡಿದಂದ್ರೆ ಎಷ್ಟು ಗಂಟೆ ತನಕ ಕೆಲಸ ಆಗ್ತದೆ ನೋಡಮ್ರಿ ನಾವು. ನೋಡ್ಬೋದು ಹಿಂದೆ ಹೆಂಗೆ ಎಲ್ಲ ಕತ್ತಲು ಕತ್ತಲು ಬಿದ್ದಿದೆ. ಥಂಡಿ ಭಾಳ ಅದ ರೀ, ಅಂಥದ್ರಾಗ ಮಂಜುನು ಬೀಳ್ತದ. ಅದ್ರ ಸಲಕ್ಕೆ ಕೆಲಸ ಈಗ ಸ್ಟಾರ್ಟ್ ಮಾಡಿಬಿಡ್ಬೇಕಾಗ್ತದೆ. ಎಷ್ಟು ಗಂಟೆ ತನಕ ಆಗ್ತದೆ ಏನಿಲ್ಲ ಚೆಕ್ ಮಾಡಿ ಬರ್ರಿ, ಕೆಲಸ ಸ್ಟಾರ್ಟ್ ಮಾಡಮ್. ನೋಡ್ರಿ ಕತ್ತಲಾಗ್ಯದ, ನಾವೆಲ್ಲ ಬೂದಿ ಒಲಿತಿದ್ದೆವು. ಅಂದ್ರೆ ನಾಳಿನ ಕೆಲ್ಸದ ಸಲಕ್ಕೆ ಬೂದಿ ಹಾಕುತ್ತೀವಿ. ಇಲ್ಲಿ ನೋಡ್ಬೋದು ನನ್ನ ಮಗನು ಬೂದಿ ತೊಗೊಂಡು ನಡ್ದಾನ. ಹಾಂ ಬಿಡು ಬಿಡು ತಾಳ್ಬಿಟ್ಟು. ಇಲ್ಲಿ ನೋಡ್ಬೋದು ಅವರು ಬೂದಿ ಒಲಿತಾರ, ಇಲ್ಲಿ ನನ್ನ ಮಗನು ಬೂದಿ ಒಲಿತಾನ ಕತ್ತಲಾಗ. ನೋಡ್ರಿ ಹೆಂಗೆ ಹೋಗುತ್ತಾರ. ಅಂದ್ರೆ ಇಟ್ಟು ಕತ್ತಲಾದ್ರೂ ಕೆಲಸ ಮಾಡ್ಬೇಕಾಗ್ತದ್ರಿ ಇಲ್ಲಿ ಇಟಂಗ್ ಬಟ್ಟ್ಯಾಗ. ಇಲ್ಲಿ ನೋಡ್ರಿ ಮತ್ತೊಂದೊಬ್ಬರು ಗಾರ ಮಾಡ್ರಿ ಇಲ್ಲಿ. ಕತ್ತಲಾಗ ಏನು ಕಾಣಿಸಲ್ರಿ. ಅವರು ರೆಡಿ ಆಗ್ಯಾರ ಎಲ್ಲ ಕೆಸರು ಬಿಡ್ಲಿಕ್ಕೆ ಕಿವಿ ಗಿವಿ ಕಟ್ಕೊಂಡು. ಇಲ್ಲಿ ಹಂಗೆ ಚಾನು ಇಟ್ಟಿದ್ದೇವೆ ಮುಂಜಾನೆ. ಈಗ ಚಾ ಕುಡ್ದು ಕೆಲಸ ರೆಡಿ ಮಾಡಮ್ಮಿ, ಚಾಲು ಮಾಡಿ ಎಲ್ಲ ಮುಗ್ಸಂಬರ್ರಿ.
ಕಡ್ದಿತೀರಿ.
ಈಗ ಬೇಡ ಬರ್ರಿ ಚಾ ಕುಡು. ಈಗ ಚಾ ಕುಡ್ದು ಕೆಲ್ಸಿಗೆ ಹೋಗ್ತೇವ್ರಿ. ಈಗ ನೋಡ್ರಿ ಎಲ್ಲ ಬುಟ್ಟಿ ಗಿಟ್ಟಿ ಎಲ್ಲ ರೆಡಿ ಅವ. ಈಗ ಥಂಡಿ ಭಾಳ ಅದ ರೀ, ಇಂಥ ಥಂಡ್ಯಾಗ ಕೆಲಸ ಮಾಡ್ಬೇಕಾಗ್ತದ ನಾವು. ಚಾ ಕುಡಿಯಂಬರ್ರಿ. ನೋಡ್ರಿ ಈಗ 3 ಗಂಟೆ ಆಗ್ಯದ ಅಂದ್ರೂ ಚಾ ಬಿಸ್ಕಿಟ್ ಜಡ್ಲಿತ್ತಾರ. ಅಂದ್ರೆ ಹೊಟ್ಟೆ ಭಾಳ ಹಸು ಆಗ್ತದೆ ರೀ. ಅದ್ರ ಸಲಕ ಸ್ವಲ್ಪ ಚಾ ಬಿಸ್ಕಿಟ್ ತಿಂದ್ರಂದ್ರೆ ಮನುಷ್ಯ ಕಂಟ್ರೋಲ್ದಾಗ ಇರ್ತದೆ. ಅದ್ರ ಸಲಕ ಬಿಸ್ಕಿಟೇ ತಿಂದು ಹಂಗೆ ಕೆಲಸ ಸ್ಟಾರ್ಟ್ ಮಾಡ್ತೇವೆ ರೀ. ಅವರು ಸ್ವಲ್ಪ ಮದತ್ ಮಾಡ್ತಾರೆ ಕೆಸರು ಜಗ್ಗುಕ. ಇಲ್ಲಿ ನೋಡ್ಬೋದು ಇದು ಕೆಸರದ. ಇಲ್ಲಿ ನೋಡ್ರಿ ಹೆಣ್ಮಕ್ಳು ಈಗ ಅವ್ರು ಬಡ್ದು ಕೊಡ್ತಾರೆ ಡಬ್ಬಿ, ನಾವು ಒಯ್ದು ಇಡ್ಬೇಕಾಗ್ತದ. ಅವರು ಯಾಕಂದ್ರೆ ನಾವು ಎಷ್ಟು ಸ್ಪೀಡ್ ಒಯ್ತೀವಿ ಅಷ್ಟು ಸ್ಪೀಡ್ ಅವ್ರು ಬಡಿತಾರೆ. ಇಲ್ಲಿ ನೋಡ್ರಿ ನಾವು ಒಯ್ದು ಇಡ್ಲತ್ತೀನಿ ಇಲ್ಲಿ, ಈ ಥರ ಒಯ್ದು ಇಡ್ಬೇಕಾಗ್ತದೆ ರೀ. ಅಲ್ಲಿ ಒಯ್ದು ಇಟ್ಟ ಬಳಿಕ ಅವ್ರು ತಾನೇ. ಇಲ್ಲಿ ನೋಡ್ರಿ ನನ್ನ ಮಗ ಹೆಂಗೆ ಗಾಬ್ರಿಯಾಗ ನಿಂತಾನೆ ಇಲ್ಲಿ, ಅವ ನೋಡ್ತಾನವ ಹೆಂಗೆ ಹೆಂಗೆ ಬಡಿತಾರೆ ಇಲ್ಲಿ ನೋಡ್ರಿ ಇವ್ರು ಬಡ್ಲಿತ್ತಾರೆ. ಈ ಥರ ಡಬ್ಬಿ ತುಂಬಬೇಕಾಗ್ತದೆ ರೀ. ಅಂದ್ರೆ ನಾನ್ ಸ್ಟಾಪ್ ಕೆಲಸ ಇರ್ತದೆ ರೀ ಇದು. ಅಂದ್ರೆ ಅಷ್ಟು ಕೆಸರು ಮುಗಿಯೋ ತನಕ ನಾವು ಹಿಂದೆ ನೋಡ್ಬೋದು ನೀವು, ಅಷ್ಟು ಕೆಸರು ಕಾಣಿಸುತ್ತದೆ ಅಲ್ಲಿ. ಈಗ ಬರ್ರಿ ಅಂದ್ರೆ ಒಂದು ಗುಂತಿ ಅಂತ ಹೇಳ್ಬೋದು. ಅಂದ್ರೆ ಒಂದು ಎರಡು ಒಂದು ದೋನ್ಶೆ ಇಟಂಗಿ ತಕ್ಕ ಬಡ್ದಿದ್ದೀವಿ.
ಜಿ.
ಈಗ ಬಡ್ದು ಬಂದು ಎಲ್ಲರೂ ಕೂಡಿ ಚಹಾ ಕುಡ್ಲಿತ್ತಿದ್ವು. ಚಹಾ ಕುಡ್ದು ಇಲ್ಲಿ ನೋಡ್ರಿ ಚಹಾ ಟೋಸ್ಟ್ ತಿನ್ಲತ್ತಿದ್ವು. ಈಗ ತಿಂದು ಮತ್ತೆ ಇನ್ನೂ ಭಾಳ ಅದ್ರ ಕೆಸರು, ಅದಕ್ಕೆ ಕೆಸರು ಕಲ್ಸತಕ ಮಾಡಬೇಕಾಗ್ತದ. ಈಗ ಹೋಗಿ ಮತ್ತೆ ಇಟ್ಟು ಇನ್ನೊಂದು ಸಲ ಹಾಕಿ ಅದಿಟ್ಟು ಬಡ್ದು ಬಂದು ಆಮೇಲೆ ಊಟ ಮಾಡಿ ಮತ್ತೆ ಹೋಗ್ಬೇಕಾಗ್ತದೆ ರೀ. ಬರ್ರಿ ಎಷ್ಟು ಗಂಟೆ ತನಕ ಆಗ್ತದೆ ನೋಡಮ್ಮಿ, ಯಾಕಂದ್ರೆ 3 ಗಂಟೆಗೆ ರೀ ಎದ್ದಿದ್ದೀವಿ ಇವತ್ತು. 3 ಗಂಟೆ ಹಿಡಿದು ಎಷ್ಟು ಗಂಟೆ ತನಕ ಆಗ್ತದೆ ನೋಡಮ್, ಕೌಂಟ್ ಮಾಡಮ್. ಹಾಯ್ ಮಾಡಿ ಧನು, ಧನು ಹಾಯ್ ಕರ್.
ಧನು ಹಾಯ್ ಕರ್.
ಹ್ಞೂ, ಇವತ್ತು ಮುಂಜಾನೆ ಹಿಡ್ದು ಇಷ್ಟು ಬಡ್ದಿದ್ದೆವು. ಇಷ್ಟು ಬಡ್ದು ಈಗ ಈ ಟೈಮ್ ಅಂದ್ರೆ ರಾತ್ರಿ ಎಷ್ಟು ಗಂಟೆಗೆ ಎದ್ದೀವಿ ಅಂದ್ರೆ ನಿಮ್ಗೆ ಗೊತ್ತದ. ಈಗ ನೋಡಿರಿ ಈ ಟೈಮ್ 9 ಗಂಟೆ ಆಗುತ್ತದ. ಅಂದ್ರೆ ಮಾಡಾಗ್ಯದ ರೀ. ಇಷ್ಟು ಬಡ್ದಿದ್ದು ಈಗ ಇನ್ನೂ ಸುಡ್ ಕೆಸರು ಉಳ್ದ ಅದಿಟ್ಟು ಬಡ್ದು ಮತ್ತು ನಾಳಿನ ಸಲ ಕೆಸರು ಕಲಸ್ಬೇಕಾಗ್ತದ. ಬರೀ ವಿಡಿಯೋ ಇಷ್ಟ ಆಗಿತ್ತು ಅಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡ್ರಿ.